ಮಹಾನಗರ ಪಾಲಿಕೆ 51 ward number, RN Shetty factory road. ಇವತ್ತು ತಾವು ಸುಮಾರು ವರ್ಷದಿಂದ, ಸುಮಾರು 4-5 ವರ್ಷದಿಂದ ಕೋಟಿ ಕೋಟಿ ಅನುದಾನ ಮಹಾನಗರ ಪಾಲಿಕೆಯಿಂದ ಬಂದೈತಿ ಇಲ್ಲಿ. ಆದ್ರೆ ಕಾಮಗಾರಿ ನೋಡ್ಬಿಟ್ರಂದ್ರೆ ಒಂದು ಕಳಪೆ ಕಾಮಗಾರಿ. ಮತ್ತು ಇಂಥ ಅಲ್ಲಿ ಭಯಾನಕ ವಾತಾವರಣ ಐತಂದ್ರೆ ಅಲ್ಲಿ ಪ್ರತಿಷ್ಠಿತ ಶಾಸಕರ, ಸಂಸದರ ಇವತ್ತು ಯಾರೋ ಪ್ರಭಾವಿ ರಾಜಕಾರಣಿ ಬಂದಂದ್ರೆ ಅದೇ ಮಾರ್ಗವಾಗಿ ಆ ರೋಡಿಗೆ ಬರ್ತಾರೆ. ಆದರೂ ಕಿಂಚಿತ್ತೂ ಇಲ್ಲಿ ಶಾಸಕರಿಗಾಗಲಿ, ಸಂಸದರಾಗಲಿ, ಮಹಾನಗರ ಸದಸ್ಯರಾಗಲಿ ಕಣ್ಮುಚ್ಚಿ ಕುಂತಿದ್ದಾರೆ ಅವರು. ಇವತ್ತು ಇಷ್ಟ ಅಲ್ಲಿ ಅನಾಹುತ ಆಗತ್ತಾವ ಸರ್. ನೋಡ್ಬಿಟ್ಟಂದ್ರೆ ವಾರ್ಡಲ್ಲಿ ಇವತ್ತು ಮಳೆ ಬಂತಂದ್ರೆ ಅಲ್ಲಿ ನೀವು ಇಂಥ ಭಯಾನಕ ವಾತಾವರಣ ಐತಂದ್ರೆ ಅಕಸ್ಮಾತ್ ಸ್ವಲ್ಪ ಏನೋ ತಪ್ಪು, ಅವ್ರು ಏನೋ ತಪ್ಪು ಗಾಡಿ ಹೋದಂದ್ರೆ ಅವ್ರಿಗೆ ಜೀವ ಹೋಗುವಂಥ ಪರಿಸ್ಥಿತಿ ಐತಿ. ಆದರೂ ಇಲ್ಲಿ ಶಾಸಕರು ಸುಮ್ಮನೆ ಉದ್ಘಾಟನೆ ಬಂದು ಹೋಗಿ ನಾ ಅಷ್ಟು ಅನುದಾನ ತಂದೆ, ಇಷ್ಟು ಅನುದಾನ ತಂದೆ ಅಂತ ಹೇಳಕತ್ತೀರಿ. ಅಕಸ್ಮಾತ್ ನೀವು ಅನುದಾನ ತಂದಿರಿ, ಇಷ್ಟು ಕೋಟಿ ಕೋಟಿ ಅನುದಾನ ಬಂದು ಹೇಳಕತ್ತೀರಿ. ಒಂದು main road, RN Shetty factory main road, ಡೆನ್ಸರ್ hotel ಹತ್ರ ಅದು ತಮ್ಗೆ ಮಾಡೋಕ್ಕಾಗಿಲ್ಲ ಅಂತ ತಾವು ಅಧಿಕಾರ ಒಳಗೆ ಯಾಕಿರ್ತೀರಿ? ತಮ್ಮ ಕಡೆ ಮಾಡ್ಲಿಕ್ಕಾಗಿಲ್ಲ ಸುಮ್ಮನೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಸುಮ್ಮನೆ ಇಷ್ಟು ಅನುದಾನ ತಂದೆ, ಅಷ್ಟು ಅನುದಾನ ತಂದೆ ಅಂತ ಹೇಳ್ತಿರಲ್ಲ ಉಡಾಫೆ ಉತ್ತರವು. ನಿಮ್ಮ ಕಡೆ ನೈತಿಕವಾಗಿ ಜನರು ಕೆಲಸ ಮಾಡೋಕ್ಕಿತ್ತಂದ್ರೆ ನೀವು ಅಧಿಕಾರ ಇರ್ರಿ. ನಿಮಗೆ ಕೆಲಸ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಸುಮ್ಮನೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ಸುಮ್ಮನೆ ಕೋಟಿ ಕೋಟಿ ಅನುದಾನ ಹುಬ್ಬಳ್ಳಿ ಧಾರವಾಡ ಬರ್ತದೆ ಅನ್ನಕತ್ತಾರೆ, ಅದು ಯಾವುದೂ ಸದುಪಯೋಗ ಆಗತ್ತಿಲ್ಲ. ಇಲ್ಲಿ ಏನಾಗೈತೆ ಬಿಟ್ಟು ಸರ್, ಹುಬ್ಬಳ್ಳಿ ಧಾರವಾಡದಲ್ಲಿ ಹಗಲು ದರೋಡೆ ನಡೆಯುವಂಥ ಕೆಲಸ ಆಗತ್ತೈತಿ. ಹಾಗಾಗಿ ಒಂದು ವಾರ ನಾನು ಅಧಿಕಾರಿಗಳು ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಜೂನಲ್ಲಿ 7 ಅಲ್ಲೇ ಅಧಿಕಾರಿ ಕಚೇರಿ ಇದೆ, ಮಹಾನಗರ ಪಾಲಿಕೆ 7ನೇ ಜೂನ್ ಅಲ್ಲೇ ಇದೆ. ಆದರೂ ಸಹ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಂತಾರಂದ್ರೆ ಇಲ್ಲಿ ಶಾಸಕರು ಮತ್ತು ಅಧಿಕಾರಿಗಳು ಅಡ್ಜಸ್ಟ್ಮೆಂಟ್ ಏನೋ ನಡೆದಿದೆ ಅಂತ ನಮಗೊಂದು ಸಂಶಯ ಬರಾಕತೈತಿ. ಒಂದು ವಾರ ನಾನು ನಿಮ್ಗೆ ಗಡುವು ಕೊಡ್ತೀನಿ. ಒಂದು ವಾರದೊಳಗೆ ತಾವು ಕೂಡಲೇ ಕಾಮಗಾರಿದು ಚಾಲೂ ಮಾಡಿ ಮಾಡ್ದಂದ್ರೆ ಭಾಳ ಒಳ್ಳೇದು. ಇಲ್ಲ ಅಂದ್ರೆ ಮಹಾನಗರ ಪಾಲಿಕೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.